Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಕುಂದರ್. ಇನ್ನು ಮುಂದೆ ವಿಶೇಷ ಒಂದು ಸರಣಿಯನ್ನು ಆರಂಭಿಸ್ತಾ ಇದ್ದೇವೆ. ಈ ಸರಣಿಯಲ್ಲಿ ಏನಿರ್ತದೆ ಅಂತ ಕೇಳಿದರೆ ಉಪಕಥೆಗಳಿರ್ತದೆ. ಏನಿದು ಉಪಕಥೆಗಳು? ಪುರಾಣಗಳಲ್ಲಿ ಮುಖ್ಯವಾದಂಥ ಕಥಾಹಂದರ ಒಂದಾದರೆ, ಈಗ ರಾಮನನ್ನ ವನವಾಸಕ್ಕೆ ಕಳಿಸಲಾಯಿತು, ಅಲ್ಲಿಂದ ರಾವಣ ಬಂದ ಸೀತೆಯನ್ನು ಅಪಹರಿಸ್ಕೊಂಡು ಹೋದ, ರಾಮ ಹೋಗಿ ಕಪಿಗಳ ಸೈನ್ಯವನ್ನು ಕರೆದುಕೊಂಡು ಹೋಗಿ ರಾವಣನನ್ನ ಸಂಹಾರ ಮಾಡಿ ಬಂದ. ಇದು ಒಂದು ನಮ್ಮ ಪುರಾಣ. ಆದರೆ ಆ ರಾಮ ನಡೆದ ಹಾದಿಯಲ್ಲೆಲ್ಲ ಉಪಕಥೆಗಳು ಬರುತ್ತೆ. ಮಹಾಭಾರತದಲ್ಲೂ ಹಾಗೆ ಅನೇಕ ಉಪಕಥೆಗಳಿವೆ. ಬೇರೆ ಬೇರೆ ಪುರಾಣಗಳಲ್ಲಿ ಅನೇಕ ಉಪಕಥೆಗಳಿವೆ. ಇಂತಹ ಉಪಕಥೆಗಳನ್ನು, ಬಹಳ ನೀತಿಯನ್ನು ಸಾರುವಂತಹ ಈ ಕಥೆಗಳನ್ನು ನಿಮ್ಮೆದುರಿಗೆ ಕೊಡುವಂಥ ಪ್ರಯತ್ನವೇ ಈ ಉಪಕಥೆಗಳು ಅನ್ನುವಂತಹ ಸರಣಿ ಕಾರ್ಯಕ್ರಮ. ಇದರಲ್ಲಿ ಈಗ ನಾನು ಮೊದಲನೇ ಸ್ಟೋರಿಯನ್ನು ಬಹುಶಃ ರಾಮ ಮತ್ತು ಕಪ್ಪೆಯ ಕಥೆಯಿಂದ ಆರಂಭಿಸ್ತೇನೆ. ರಾಮ ಪ್ರತಿನಿತ್ಯದಂತೆ ಸಂಧ್ಯಾ ವಂದನೆಗೆ ಹೋಗ್ತಾನೆ. ಸಂಧ್ಯಾ ವಂದನೆಗೆ ಹೋಗುವಾಗ ರಾಮನು ಯಾವ ರೀತಿಯಲ್ಲಿ ಹೋಗ್ತಾನೆ ಅಂತ ಹೇಳಿದ್ರೆ, ಮೊದಲಿಗೆ ತನ್ನ ಬಿಲ್ಲನ್ನ ಊರ್ತಾನೆ. ಬಿಲ್ಲನ್ನ ಊರಿ ತನ್ನ ಬತ್ತಳಿಕೆಯನ್ನ ಇಳಿಸಿ ಆ ಬಳಿಕ ಸಂಧ್ಯಾ ವಂದನೆಗೆ ತೆರಳ್ತಾನೆ. ರಾಮನ ಹಿಂದೆ ಲಕ್ಷ್ಮಣನು ತೆರಳ್ತಾನೆ. ಇದು ಸಹಜವಾಗಿ ಆಗುವಂಥ ಪ್ರತಿನಿತ್ಯ ಆಗ್ತಾ ಇದ್ದಂತಹ ಕ್ರಿಯೆ. ರಾಮ ಒಂದು ದಿನ ಇದೇ ರೀತಿಯಲ್ಲಿ ಬಿಲ್ಲನ್ನ ಊರಿ ನದಿಗೆ ಹೋಗ್ತಾನೆ, ಸಂಧ್ಯಾ ವಂದನೆಯನ್ನ ಮಾಡ್ತಾನೆ. ಸಂಧ್ಯಾ ವಂದನೆ ಮಾಡಿ ಬಂದ ಬಳಿಕ ಬಿಲ್ಲನ್ನ ಎತ್ತುತ್ತಾನೆ. ಬಿಲ್ಲಿನ ತುದಿಯಲ್ಲಿ ರಕ್ತದ ವಾಸನೆ ಕಾಣಿಸುತ್ತೆ. ರಕ್ತ ಇದ್ದ ಹಾಗೆ ಅವನಿಗೆ ಗೋಚರ ಆಗುತ್ತೆ. ರಾಮನಿಗೆ ಬಹಳ ಆಶ್ಚರ್ಯ. ಛೇ, ನನಗರಿವಿಲ್ಲದೆ ನಾನು ಏನಾದರೂ ತಪ್ಪು ಮಾಡಿದ್ನೇನು ಅಂತ ಹೇಳಿ ಆ ಬಿಲ್ಲಿನ ತುದಿಯಲ್ಲಿ ಏನಿದೆ ಅಂತ ನೋಡುವಾಗ ಮಣ್ಣಿನ ಅಡಿಯಲ್ಲಿ ಒಂದು ಕಪ್ಪೆ ಇರ್ತದಂತೆ. ಕಪ್ಪೆಯನ್ನು ರಾಮ ಕೈಯಲ್ಲಿ ಎತ್ತುಕೊಳ್ತಾನೆ. ಕಪ್ಪೆಯನ್ನ ಆತನ ಔಷಧಿ ಅವನಿಗೇನು ಕಲ್ತಿರ್ತಾನೆ ಆ ಗಿಡಮೂಲಿಕೆಗಳನ್ನು ಹಾಕಿ ಅದನ್ನು ಗುಣಪಡಿಸಿ ಕಪ್ಪೆ ಹತ್ರ ಕೇಳ್ತಾನಂತೆ, ಕಪ್ಪೆ ಯಾಕೆ ನೀನು ಕೂಗ್ಲಿಲ್ಲ? ಅಷ್ಟೆಲ್ಲ ನೋವಾದರೂ ಕೂಡ ನನ್ನ ಬಿಲ್ಲನ್ನ ನಿನ್ನ ಹೊಟ್ಟೆ ಒಳಗೆ ನಾನು ಇಳಿಸಿದ್ರು ಕೂಡ ನೀನು ಯಾಕೆ ಕೂಗ್ಲಿಲ್ಲ ಕಪ್ಪೆ ಅಂತ ಹೇಳಿದಾಗ ಕಪ್ಪೆ ರಾಮನಿಗೆ ಹೇಳುತ್ತಂತೆ, ರಾಮ, ಪ್ರತಿ ಬಾರಿ ನನ್ನ ಮೇಲೆ ಪ್ರಹಾರಗಳು ಆದಾಗ, ಪ್ರತಿ ಬಾರಿ ನನಗೆ ಕಷ್ಟಗಳು ಬಂದಾಗ ನಾನು ರಾಮ ರಾಮ ಅಂತ ಕೂಗ್ತಾ ಇದ್ದೆ. ಎಲ್ಲ ಕಷ್ಟಗಳು ನಿನ್ನ ನಾಮ ಒಂದಕ್ಕೆ ಹೆದರಿ ಹೋಗ್ತಾ ಇತ್ತು ರಾಮ. ಈ ಬಾರಿ ರಾಮನೇ ಬಂದು ಬಿಲ್ಲು ಊರಿದ್ದಾನೆ, ನಾನು ಯಾರನ್ನ ಕೂಗ್ಲಿ ಅಂತ ಹೇಳುತ್ತಂತೆ. ನಮ್ಮ ಜೀವನದಲ್ಲೂ ಅಷ್ಟೇ ಅಲ್ವಾ? ಎಷ್ಟೋ ಬಾರಿ ಯಾರ ಹೆಸರಲ್ಲಿ ನಾವು ಬದುಕ್ತಾ ಇರ್ತೇವೋ ಅಥವಾ ಯಾರ ಹೆಸರಲ್ಲಿ ನಾವು ಹೆಮ್ಮೆ ಪಡ್ತಾ ಇರ್ತೇವೋ ಅವರೇ ಬಂದು ನಮ್ಮ ಮನಸ್ಸಿಗೆ ನೋವಿಸಿದಾಗ ಇದೇ ರೀತಿಯ ಕಪ್ಪೆಯ ಪರಿಸ್ಥಿತಿ ನಾವು ಬರ್ತೇವಲ್ವಾ? ಇದು ಇನ್ನೊಂದು ಕಥೆಯೊಂದಿಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ.